ತೊಳಿಬಾರ್ದು ಫಸ್ಟಿಗೆ ಹುಟ್ಟಿದ್ರ 2 ತಿಂಗಳ.
ಒಂದ್ ರೌಂಡ್ ಹೋಗಿ ಬರ್ಲಿ ಬಿಡಕ್.
ಎಲ್ಲರಿಗೂ ಒಂದೊಂದು ಬಕೆಟ್ ನೀರು ಬೇಕಂದಂಗ ಆತ. ಬಿಸಿಲಿಗಲ್ಲೇ.
ನಡ್ಗಾಕ. ಅಕ್ಕ ಏಟ್ ಚಂದ ಮಾಡ್ತಾರೆ.
ಅವು ಕಿಟ ಆತೀಗ ಒಂದರ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತ ನಾನು ಒಂದು ಬ್ಲಾಗ್ ಮಾಡ್ಬೇಕು ಅನ್ಕೊಂಡಿನಿ. ಇವತ್ತ Sunday, ಇವತ್ತಿನ Sunday ಹೆಂಗೆಲ್ಲ ಹೋಗತ್ತೆ ಅಂತ ಹೇಳಿ ಒಂದು ಸ್ವಲ್ಪ ನಾ ಏನೇನು ಮಾಡ್ತೀನಿ ಕೆಲಸ ಅಂತೇಳಿ ಶೂಟ್ ಮಾಡ್ಬೇಕು ಅನ್ಕೊಂಡಿನಿ. ಇವತ್ತಿನ Sunday ಹೆಂಗೆ ಹೋಗತಿ ನೋಡೋಣ ಬರ್ರಿ. ಮಾರ್ನಿಂಗ್ ಫಸ್ಟ್ ನಂದೆಲ್ಲ ಈಗ ಕ್ಲೀನಿಂಗ್ ಕೆಲಸ ಎಲ್ಲ, ಸ್ನಾನ ಪೂಜೆ ಎಲ್ಲ ಮುಗ್ದೈತಿ. ತೆಳಗ್ ಕುತ್ಕೊಂಡ ವಿಡಿಯೋ ಮಾಡಾಕತ್ತೀನಿ ಈಗ. ನಮ್ಮ ಮನೆಗೆ ನೋಡ್ರಿ ಒಂದು ಏನದು, ಇದ್ರ ಹೆಸರು ನಂಗೂ ಗೊತ್ತಿಲ್ಲ, ಜಿಟ್ಟಿ ಬಂದೈತಿ. ಇದು ಹಣ್ಣಿನ ಬುಟ್ಟ್ಯಾಗ ಕೂತಿತ್ತು. ಸ್ಟಾರ್ಟಿಂಗ್ ಇದ್ರದ ತೊಗೊಂಡಿನಿ ನಾನು. ಎಲ್ಲಾರ ಮನ್ಯಾಗ ಮಾಮೂಲಿ ಏನಿರ್ತೈತಿ, ಬೆಳಗ್ಗೆನ ತರಕಾರಿ ಕಟ್ ಮಾಡೋದಿರ್ತೈತಿ, ಹಣ್ಣು ಕಟ್ ಮಾಡೋದಿರ್ತೈತಿ. ನಮ್ಮ ಮನೆಯೊಳಗೆ ಪಪ್ಪಾಯ ಐತಿ ಇವತ್ತ. ಪಪ್ಪಾಯ ಒಂದು ಕಟ್ ಮಾಡಿದ್ವಿ. ಪಪ್ಪಾಯ ಖಾಲಿ ಹೊಟ್ಟೆಲೆ ತಿನ್ನೋದ್ರಿಂದ ಭಾಳ ಅಂದ್ರೆ ಭಾಳ ಬೆನಿಫಿಟ್ಸ್ ಸಿಗ್ತೈತಿ ಅದರದ್ದು. ಹಾಗಾಗಿ ಫಸ್ಟ್ ಪಪ್ಪಾಯ ಕಟ್ ಮಾಡಿ ತಿಂದ ಅಡ್ಗೆ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಹಂಗೆ ತರಕಾರಿನೂ ಹೆಚ್ಕೋಬೇಕು. ಪಲ್ಯಕ್ಕೂ ರೆಡಿ ಆಗೈತಿ ಎಲ್ಲ. ಹೀರಿಕಾಯಿ ಇವತ್ತು ಕೋಬೀಸ, ಆಮೇಲೆ ಸಾಂಬಾರ್ಕೆಲ್ಲ ಸೋಯಾ ಚಂಕ್ಸ್ ಎಲ್ಲ ನೆನೆಸಿನಿ. ಹಂಗೆ ನುಚ್ಚುನು ರೆಡಿ ಆಯ್ತು. ಇನ್ನು ರೊಟ್ಟಿ ಮಾಡಬೇಕು, ಪಲ್ಯಗಳಿಗೆ ಒಗ್ಗರಣೆ ಹಾಕಬೇಕು. ಸಾಂಬಾರು ಒಗ್ಗರಣೆ ಹಾಕೊಂಡ್ರೆ ಒಂದು ಆಳಂಬ್ರಿನೂ ಸುಲಿದಿಟ್ಟಿನಿ. ಒಂದು ನಾಲ್ಕು ರೊಟ್ಟಿ ಮಾಡ್ಬೇಕಷ್ಟ. ಅದೆಲ್ಲ ಕೆಲಸ ಆದ ನಂತರ ಇವತ್ತು ನಾನು ನಮ್ಮ ಮನೆಯವ್ರು ಇರಲಿಲ್ಲ ಇಡೀ ದಿವ್ಸ. ಇವತ್ತು ಅವರೆಲ್ಲ ಕೆಲಸ ಐತೆ ಅಂತ ಹೋಗಿದ್ರು. ಹಾಗಾಗಿ ನಾನು ಇಡೀ ದಿವ್ಸ ನಂದ ಇವತ್ತ. ಸಂಡೇಕೊಮ್ಮೆ ಏನೈತಿ ಅವ್ರ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡ್ತಿರ್ತೀವಿ. ಹಿಂಗಾಗಿ ಅವ್ರ ಮನ್ಯಾಗಿಲ್ಲ. ಇವತ್ತು ಈ ಗಿಡಗಳೆಲ್ಲ ಕ್ಲೀನ್ ಮಾಡ್ಬೇಕು ಅನ್ಕೊಂಡಿನಿ. ನೋಡ್ರಿ, ಗಿಡ ಎಷ್ಟೆಲ್ಲ ಎಲ್ಲ ಒಂದ್ರೊಳಗೆ ಒಂದು ಸೇರ್ಕೊಂಡ್ಬಿಟ್ಟಾವ ಗಿಡಗಳು. ಇವನ್ನೆಲ್ಲ ಮಾಡಬೇಕು, ಕಟಿಂಗ್ ಮಾಡಬೇಕು ನಾವು. ಕಟಿಂಗ್ ಆ್ಯಕ್ಚುಲಿ ನಾವು ಮಳೆಗಾಲಕ್ಕಿಂತ ಮುಂಚೆ ಮಾಡಬೇಕು. ಯಾಕಂದ್ರೆ ಅವಾಗ ನಾವು ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇವಾಗ ಇದನ್ನ ಮಾಡ್ಬೇಕು ಅನ್ಕೊಂಡಿನಿ. ಗಿಡ ಯಾವ ಯಾವ ಅನ್ನೋದು ಏನೂ ಗೊತ್ತಾಗವಲ್ಲು, ಎಲ್ಲಾನು ಮಿಕ್ಸ್ ಆಗಿಬಿಟ್ಟಾವು. ಹಂಗಾಗಿ ಇದೊಂದು ಚೂರು ಕ್ಲೀನ ನಮ್ಮ ನೇಬರ್ ಚಿಕ್ಕಮ್ಮನ ಕಡೆ ಸ್ವಲ್ಪ ಇದನ್ನೆಲ್ಲ ಕಟ್ ಮಾಡಿಸಿನಿ.
ಅವರು ನನ್ನ ಕೈ ಕೊಡ್ಲಿಲ್ಲ, ಕುಡ್ಗೋಲ್ ಎಲ್ಲಾರು ಹಚ್ಕೊಂಡ್ಬಿಟ್ಟು ಕೈಗೆ ಅಂತ ಹೇಳಿ ಅವ್ರ ಕಟ್ ಮಾಡಿಕೊಟ್ರು. ಇದೆಲ್ಲ ತೆಗೆದಿತ್ತು ಶೋ ಪೀಶ. ಈ ಶೋ ಪೀಸ್ ಅಂತ ಒಟ್ಟು ಚಂದ ಬಂದಿದ್ದು ಗಿಡ. ಯಾಕಂದ್ರ ಫೋಟೋ ಶೂಟ್ ಮಾಡ್ಕೋಬೇಕಾದ್ರನ ಅಷ್ಟ್ ಚಂದ ಗ್ರೀನ್ ಗ್ರೀನ್ ಕಾಣಿಸ್ತಿದ್ವು ಇವು. ಗಾರ್ಡನ್ ಒಳಗೆ ನಿಂತ್ಕೊಂಡಂಗನ ಸೇಮ್. ಇದನ್ನೆಲ್ಲ ಫಸ್ಟ್ ಇವನ್ 2 ವರ್ಷಕ್ಕೊಮ್ಮೆ ಕ್ಲೀನ್ ಮಾಡಬೇಕು, ಯಾಕಂದ್ರ ಹೊಸ ಹೊಸ ಗಿಡ ಬರ್ಬೇಕು ಇವು. ಅವು ಹಳೆ ಗಿಡ ಏನೈತಿ ಒಂಥರ ಹಳೆ ಗಿಡ ಆದಾಗ ಎಲ್ಲ ಚಂದ ಕಾಣಂಗಿಲ್ಲ ಅಷ್ಟ್ ನೋಡಾಕ. ಈಗೆಲ್ಲ ಕ್ಲೀನ್ ಆತು. ದಾಸವಾಳ ಗಿಡ ಕಟ್ ಮಾಡೋದಿತ್ತು, ಮಲ್ಲಿಗೆ ಹೂವ ಎಲ್ಲ ಪ್ರತಿಯೊಂದನು ಕಟಿಂಗ್ ಇತ್ತು. ಹಂಗ ಇನ್ನ ಇದನ್ನೆಲ್ಲ ತೆಗೆದ ಒಂದ್ ಸ್ವಲ್ಪ ಎಲ್ಲ ಇನ್ನ ಕ್ಲೀನ್ ಮಾಡಬೇಕು. ಇದು ಅಲೋವೆರಾ ಗಿಡನು ಒಂದ ಇಡ್ಬೇಕು ಅದನ್ನ ಆಕ್ಚುಲಿ, ಯಾಕಂದ್ರ ಅದು ಸೈಡಿಗೆಲ್ಲ ಇದ್ರೆ ಬೆಳೆಯಂಗಿಲ್ಲತ್ತ, ಒಂದ ಗಿಡನ ಬೆಳಿಬೇಕಂತದು ದೊಡ್ಡದಾಗ್ಬೇಕಾದ್ರ ನಮ್ಗ. ಅದನ್ನ ನೀವು ಎಲ್ಲೇ ಪಾಟ್ ಒಳಗೆ ಹಾಕಿದ್ರ ಸಣ್ಣ ಸಣ್ಣ ಗಿಡ ಬಂದ್ರ ತೆಗೆದು ಬಿಡ್ರಿ ಸೈಡಿನು. ಹಂಗ ಮನಿ ಒಳಗ್ ಬಂದೆ, ಬಂದೆಲ್ಲ ಕಾಲ ಮತ್ತೆ ಎಲ್ಲ ತಕೊಂಡ ಇದೊಂದ್ ಚೂರು ಕೆಲಸ ಇತ್ತು. ನನ್ನ ಡೈನಿಂಗ್ ಟೇಬಲ್ ರಿಪೇರಿ ಇತ್ತು. ಡೈನಿಂಗ್ ಟೇಬಲ್ ಏನಾಯ್ತು, ದೀಪಾವಳಿ ಒಳಗ ಕ್ಲೀನ್ ಮಾಡುವತ್ನ್ಯಾಗ ಎತ್ತೆತ್ತಿಡುವತ್ನ್ಯಾಗ ಒಂದ್ ಕಿತ್ಕೊಂಡ್ಬಿಟ್ಟಿತ್ತು ಅದು. ಒಂದ್ ಕಿತ್ಕೋದಂತ ಎಲ್ಲಾನು ಕಿತ್ಕೊಂಡ್ಬಿಟ್ಟು ಹಂಗ ಒಂದಕ್ಕೊಂದ. ಇದನ್ನ ಯಾವ ತರ ಹಾಕ್ಬೇಕಂತೇಳಿ ವಿಚಾರ ಮಾಡಿ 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 ಇಲ್ಲಿ ಲೋಕಲ್ ಮಾರ್ಕೆಟ್ ಒಳಗ ಹಾರ್ಡ್ವೇರ್ ಒಳಗೆಲ್ಲ ಕೇಳಿದ್ವಿ. ಅವರು ಇದಕ್ಕೇನು ಇಲ್ಲಿ ಸಿಗಂಗಿಲ್ಲ, ನೀವು ಆನ್ಲೈನ್ ಒಳಗನ ಆರ್ಡರ್ ಮಾಡ್ಕೋರಿ ಅಂತ ಹೇಳಿದ್ರು. ಟೇಪ್ ಸಿಗಂಗಿಲ್ಲ ಅಂದ್ರ ಅವರು, ಯಾಕೆ ಅದಕ್ಕೆ ಹಚ್ಚುವಂತ ಗಮ್ನು ಏನು ಇಲ್ಲ ಅಂದ್ರ ಅವರು. ಅದಕ್ಕಾಗಿ ಇನ್ನೊಬ್ಬ ಒಬ್ರು ಏನ್ ಹೇಳಿದ್ರಂದ್ರ 3M tape ಅಂತ ಹೇಳಿ ಸಿಗ್ತೈತಿ, ನೀವು ಅದನ್ನ ಯೂಸ್ ಮಾಡ್ಕೋರಿ ನಡಿತೈತಿ ಅಂದ್ರು. ಫಸ್ಟಿಗೆ ಇದನ್ನ ಹಂಗ ತೆಗೆದಿಟ್ಟಿದ್ನಲ್ಲ, ಇದನ್ನ ಕ್ಲೀನ್ ಮಾಡ್ಕೊಂಡ್ಬಿಡುನು. ಫಸ್ಟ್ ಕ್ಲೀನ್ ಮಾಡ್ಕೊಂಡ ಇದಕ್ಕೆ ನಾ ಏನು ಆರ್ಡರ್ ಮಾಡೀನಿ ಅನ್ನೋದು ನಿಮ್ಗೆ ಹೇಳ್ತನು. ನಿಮ್ಮ ಮನೆಯೊಳಗೂ ಏನಾರ ಈ ಥರ ಗ್ಲಾಸ್ ಅದು ಟಿಪಾಯಿನ ಒಬ್ಬೊಬ್ರು ಗ್ಲಾಸ್ ಇರ್ತಾವ, ಒಬ್ಬೊಬ್ರು ಡೈನಿಂಗ್ ಟೇಬಲು ಗ್ಲಾಸ್ ಇರ್ತಾವು. ಪ್ರತಿಯೊಬ್ಬರ ಮನ್ಯಾಗುನು ಹಿಂಗೇನ್ ರಿಪೇರಿ ಕೆಲಸ ಇರತ್ತಾವ ಅನಿಸ್ತೈತೆ ನನಗೆ. ಯಾಕಂದ್ರೆ ನಮ್ಮ ಮನೆಯೊಳಗೆ ಇದ್ದಂಗೆ ಎಲ್ಲರ ಮನೆಯೊಳಗು. ಇದನ್ನ ಫಸ್ಟ್ ಒಮ್ಮೆ ನಾನು ಕ್ಲೀನ್ ಮಾಡ್ಕೊಂಡು ಆಮೇಲೆ ಮತ್ತೆ ವಾಟರ್ ಅಷ್ಟ ನೀರು ಹಾಕಿ ಕ್ಲೀನ್ ಮಾಡ್ಕೊಂಡಿನಿ. ಕೆಳಗಡೆ ಸೈಡಿದು, ಮ್ಯಾಲಿಂದ ಏನೈತಿ ಆಮೇಲೆ ಮಾಡ್ಕೊಂಡ್ರಾತು. ಇದೆಲ್ಲ ಕ್ಲೀನ್ ಆದ ನಂತರ ಸ್ವಲ್ಪ ಪ್ಯಾನಿಂಗಳಿಗೆಲ್ಲ ಬಿಟ್ಟಿನಿ ಆರಾಕ. ಇದಕ್ಕೆ ನಾನು ಆನ್ಲೈನ್ ಒಳಗೆ 3M tape ಅಂತ ಹೇಳಿ ಬುಕ್ ಮಾಡಿದ್ವಿ ನಾವು. ಅದು ಬಂದೈತೆ. ಆರ್ಡ್ರ್ ಬಂದಿಂದ್ರ ನಾನು ಇದನ್ನು Sunday ದಿವ್ಸ ಮಾಡ್ಬೇಕು ಫ್ರೀ ಆಗತ್ತೆ ಹೇಳಿ ಒಬ್ಬಾಕಿದ್ದಾಗ ಇದನ್ನೆಲ್ಲ ಮಾಡ್ಬೇಕು ಶಾಂತ್ಲೆ ಅಂತ ಹೇಳಿ ಇಟ್ಕೊಂಡಿದ್ನಿ. ಅದಕ್ಕೆ ನಿಮ್ಗೂ ಏನಾರು ನಿಮ್ಮ ಮನೆಯೊಳಗೆ ಈ ಥರ ಆಗಿದ್ರೆ ನಿಮ್ಗೆ ಯೂಸ್ ಆಗ್ಬೋದು ಅಂತೇಳಿ ತೋರ್ಸಾಕತ್ತೀನಿ. ಈ ಥರ ಬರ್ತೈತಿ ಇದು ಗ್ರಿಪ್ ಟೇಪ್ ಅಂತ ಹೇಳಿ, 3M tape ಅಂತ ಹೇಳಿ ನಾವು ಆರ್ಡರ್ ಹಾಕಿದ್ವಿ. ಅದ್ರೊಳಗೆ ಒಂದು ಹಲವಾರು ಬರ್ತಾವು, ನಿಮ್ಗೆ ಯಾವ್ದು ಬೇಕಾದ್ ನೋಡ್ಕೊಂಡು ನಿಮಗೆ ಯಾವ್ದು ಮ್ಯಾಚ್ ಆಕೈತೆ ಅಂತ ನೋಡ್ಕೊಂಡು ತರಿಸ್ಕೊರಿ. ಇದೇನೈತಿ 3 ಮೀಟರ್ ಉದ್ದ ಐತಿ ಟೇಪ, ಆಮೇಲೆ ಅಗಲ ಏನೈತಿ 3 ಸೆಂಟಿಮೀಟರ್ ಐತಿ. ಥಿಕ್ನೆಸ್ ಬಂದ್ಬಿಟ್ಟೈತಿ ಅಂದ್ರ 3 mm ಐತಿ.
ಇದು ನಿಮ್ಗೆ ಎರಡೂ ಸೈಡ್ನು ಗಮ್ ಇರ್ತೈತಿ ಇದಕ್ಕೆ. ಈ ಥರ ಇರ್ತೈತಿ ಇದು ನೋಡಾಕ, ನಿಮ್ಗೆ ಟ್ರಾನ್ಸ್ಪರೆಂಟ್ ಆಗಿರ್ತೈತಿ ನೋಡಾಕ. ಗ್ಲಾಸಿಗೆಲ್ಲ ನೀವು ಇಂಥದನ್ನ ಯೂಸ್ ಮಾಡ್ಕೋಬೋದು. ಇವಾಗ ಇದನ್ನ ಓಪನ್ ಮಾಡಿ ಇಷ್ಟ ಅಗಲವಾಗಿರ್ತೈತಿ ಇದು. ಇದ್ರದ್ದು ಥಿಕ್ನೆಸ್ ಏನೈತಿ 3 mm ಐತಿ. ಅಗಲ ಏನೈತಿ 3 ಸೆಂಟಿಮೀಟ್ರ್ ಐತಿ. ಇದ್ರ ಉದ್ದಂತರೂ 3 ಮೀಟ್ರ್ ಐತಿ. ನಂಗೇನು 3 ಮೀಟ್ರ್ ಅನ್ನಿಸ್ವಲ್ದು, ಅದು 3 ಮೀಟ್ರ್ ಅಂತ ಹೇಳಿ ಐತಿ ಅದ್ರ ಮೇಲೆ. ಈ ಥರ ಏನು ಇವು ಕಿತ್ತಿರ್ತಾವಲ್ಲ ಇವನ್ನ ಇದನ್ನ ಹಚ್ಚಿ ನಾವು ಅಂಟಿಸ್ಕೋಬೇಕು. ಈ ಥರ ಮೊದಲು ಮೆಜರ್ ಮಾಡ್ಕೊಂಡ ನೀವು ಕಟ್ ಮಾಡ್ಕೋರಿ, ಎಷ್ಟು ಬೇಕು ನಿಮ್ಗೆ ನೋಡ್ಕೊಂಡ ಕಟ್ ಮಾಡ್ಕೋಬೇಕಾಕತಿ. ಒಂದು ಸೈಡ್ ಏನೈತಿ ಗಮ್ ಇರ್ತೈತಿ ಆಲ್ರೆಡಿ, ಇನ್ನೊಂದು ಸೈಡು ಗಮ್ ಇರ್ತೈತಿ. ಅದ್ರ ಮ್ಯಾಲೆ ಮತ್ತೊಂದು ಟೇಪ್ ಇರ್ತೈತಿ, ವೇಸ್ಟ್ ಟೇಪ್ ಇರ್ತೈತಲ್ಲ ಅದು, ಅದನ್ನ ತೆಗೆದು ಆಮೇಲೆ ನಾವು ಅಂಟಿಸ್ಕೋಬೇಕು. ಈ ಥರ ನೋಡ್ಕೊಂಡು ನೀವು ಅಂಟಿಸ್ಕೋರಿ, ನಿಮಗೆ ಯೂಸ್ ಆಗ್ಬೋದು, ಇದು ಹೆಲ್ಪ್ ಆಗ್ಬೋದು ಅಂತ ವಿಡಿಯೋ ಮಾಡಿರ್ತೀನಿ. ಒಮ್ಮೊಮ್ಮೆ ಈ ಥರ ಏನಾರ ನಾ ಕೆಲಸ ಮಾಡೋತ್ನಾಗ ಮರ್ತು ಬಿಟ್ಟಿರ್ತೀನಿ ವಿಡಿಯೋ ಮಾಡೋದು. ಇದನ್ನ ನೆನಪಿಲ್ಲ. ಇವತ್ತು ನಾನು Sunday ಏನೇನೆಲ್ಲ ಆಕತಿ ಅನ್ನೋದು ಇವತ್ತಿನ ಬ್ಲಾಗ್ ಮಾಡ್ಬೇಕಂತ ಹೇಳಿನ ಇವತ್ತು ವಿಡಿಯೋ ಮಾಡಾಕತ್ತೀನಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಇದೇ ಥರ ಸಪೋರ್ಟ್ ಇರಲಿ ನಿಮ್ಮದು. ಹಂಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಈ ಥರ ಏನಾರ ಅವ್ರಿಗಿನ್ನೂ ಅವಶ್ಯಕತೆ ಇರ್ತದಲ್ಲ, ಈ ಥರ ರಿಪೇರಿ ಮಾಡುವಂಥ ಕೆಲಸದಿದ್ದಾಗ ಅವ್ರಿಗೆ ಶೇರ್ ಮಾಡಿರಿ. ಈಗೇನು ಮಾರ್ಕ್ ಕಾಣಿಸತ್ಲ, ಈ ಮಾರ್ಕ್ ಮೇಲೆ ನಾನು ಅಂಟಿಸ್ಕೋತನು. ಅದು ಮೊದಲೇದೇನು ಅವರು ಹಚ್ಚಿರ್ತಾರಲ್ಲ ಕಂಪ್ನಿಯವರು, ಅದನ್ನು ಆ ಥರ ನೀವು ಅದನ್ನ ನೋಡ್ಕೊಂಡ ನೀವು ಕರೆಕ್ಟಾಗಿ ಅಂಟಿಸ್ಕೋರಿ. ಅದು ಮಾರ್ಕ್ ಇರಲಿಲ್ಲ ಅಂದ್ರೂ ನೀವು ಕರೆಕ್ಟಾಗಿ ಸ್ಟ್ರೇಟಾಗಿನ ಹಚ್ಕೋಬೇಕಾಕತಿ. ಕೆಳಗಿಂದೆಲ್ಲ ನೀವು ಸ್ಟ್ಯಾಂಡ್ ನೋಡ್ಕೊಂಡು ಹಚ್ಕೋಬೇಕಾಕತಿ. ಈ ಥರ ನೀವು ಮ್ಯಾಲೆ ಇನ್ನೊಂದು ಟೇಪ್ ಇರ್ತೈತಿ, ಅದನ್ನ ತೆಗಿಬೇಕು. ಒಂದು ಸೈಡ ಸುತ್ತಿರ್ತೈತಿ, ಒಂದು ಸೈಡ್ ಮ್ಯಾಲೆ ಏನೈತಿ ಟೇಪ್ ಇರ್ತೈತಿ. ನೋಡಿ ಅದ್ರದ್ದು ಪ್ಲೇಸಿಗೆನ ಕರೆಕ್ಟಾಗಿನ ಅಂಟಿಸ್ಕೊಂಬಿಡ್ರಿ. ನಾ ನಟ್ ಕಳ್ದು ಹೊಕ್ಕಾವ ಅಂತೇಳಿ ನಟ್ಟನ್ನು ಅದ್ರ ಮ್ಯಾಲೆ ಹಾಕೊಂಡಿನಿ. ಇವು ಸ್ಟ್ಯಾಂಡ್ ಹಾಕಿ ನಟ್ ಹಾಕ್ಬೇಕು ಇವ್ನ. ಆಮೇಲೆ ಇದೆಲ್ಲ ಒಂದು ಅರ್ಧ ಗಂಟೆ ಆದಿಂದ ನಾನು ಫಿಕ್ಸ್ ಮಾಡ್ಕೋತೇನೆ ನಾನು. ಹಿಂಗೆ ನಾಲ್ಕು ಸೈಡ್ನು ಹಿಂಗೆ ಹಚ್ಕೊಂಡ್ಬಿಡ್ತೇನೆ ನಾನು. ನನ್ನ ಡೈನಿಂಗ್ ಟೇಬಲ್ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ ನಾನು ಇದು ಫ್ಲಿಪ್ಕಾರ್ಟ್ ಒಳಗೆ ತೊಗೊಂಡಿದ್ದು. ಒಂದು 4-5 ವರ್ಷ ಆತು ಅನ್ಕೋತೇನೆ ನಾನು. ಫ್ಲಿಪ್ಕಾರ್ಟ್ ಒಳಗೆ ಒಂದು 15,000 ರೂಪಾಯಿನ ಬಿದ್ದೈತಿ ಇದಕ್ಕೆ ಅವಾಗ ತೊಗೊಂಡಿದ್ದಿದ್ದು. ಚಲೋ ಐತಿ, ಆದ್ರೆ ಗ್ಲಾಸ್ ಇದ್ದಿದ್ದರಿಂದ ಸ್ವಲ್ಪ ಹುಷಾರಾಗಿರ್ಬೇಕಾಕತಿ. ಮಕ್ಳಿರು ಮನ್ಯಾಗ ಆದ್ರೆ ಸ್ವಲ್ಪ ಅದನ್ನ ಭಾಳ ಹುಷಾರ ನೋಡ್ಕೋಬೇಕಾಕತಿ. ನಮ್ಮ ಮನೆಯೊಳಗೆಲ್ಲರೂ ಈಗ ದೊಡ್ಡವರಾಗ್ಯಾರ, ಹಂಗಾಗಿ ಇದನ್ನ ಚಾಯ್ಸ್ ಮಾಡಿ ತೊಗೊಂಡಿನಿ ನಾನು. ಎಲ್ಲಕ್ಕೂ ಹಿಂಗೆ ಪ್ರತಿಯೊಂದು ಹಚ್ಕೋಬೇಕು. ಹಚ್ಕೊಂಡ ನಾ ನೀಟಂಗೆ ರೆಡಿ ಮಾಡ್ಕೋತೇನೆ ನಾನು. ಈ ಥರ ಸಣ್ಣ ಪುಟ್ಟ ರಿಪೇರಿ ಇದ್ರ ಕೆಲವೊಬ್ರು ಬೇಜಾರು ಮಾಡ್ಕೊಂಡ್ಬಿಡ್ತಾರೆ, ಅದನ್ನ ಹೆಂಗೆ ಮಾಡೋದು ಅಂತೇನು ಗೊತ್ತಾಗಂಗಿಲ್ಲ ಅಂತೇಳಿ. ನಾವ ಏನಾರ ಒಂದು ಸ್ವಲ್ಪ ತಲೆ ಓಡಿಸಿ ಆನ್ಲೈನ್ ಒಳಗೆ ಅಲ್ಲಿ ಇಲ್ಲಿ ನೋಡಿ ಮಾಡ್ಕೋಬೇಕಾಕತಿ ಮನೆಯೊಳಗೆ ಸಣ್ಣ ಪುಟ್ಟ.
ಈ ಥರ ಪ್ರತಿಯೊಂದು ನಾಲ್ಕು ಕಾರ್ನರ್ಗೆ ಒಂದೊಂದು ಅದಾವಲ್ಲ ಇವು, ಇವು ನಾಲ್ಕು ಕಾರ್ನರ್ಗೆ ಹಚ್ಕೊಂಡ ನಾನು ಸ್ಟ್ಯಾಂಡ್ ಜೋಡಿಸ್ಕೋತೇನೆ ಇವತ್ತ. ಅದ ಒಂದ್ 2 ಅವರ್ನು ಆಕೈತೆ ನನಗೆ. ಯಾಕಂದ್ರೆ ಫಸ್ಟ್ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು, ಅವನು ಎಲ್ಲ ತೆಳಗಿನ ಸ್ಟ್ಯಾಂಡನ್ನು ನಾನು ಕ್ಲೀನ್ ಹಂಗೆ ಒರೆಸ್ಕೋಬೇಕು ಇವತ್ತ. 1-2 ಅವರ್ ಆಕತಿ. ಹಂಗೆ ನೆಕ್ಸ್ಟ್ ಇನ್ನೊಂದು ಕೆಲಸ ಏನೋ ಮಾಡ್ಬೇಕು ಅನ್ಕೊಂಡಿನಿ, ಅದು ನೋಡ್ತನು. ಹಂಗೆ ನಿಮ್ಗೆ ಒಂದು ಫಂಕ್ಷನ್ಗೂ ಹೊಂಟಿದ್ ನಾನು. ಬ್ಲೌಸ್ಗೆ ಯಾವ ಥರ ಇದು ಏನದ ಬ್ಲೌಸ್ ಪ್ಯಾಡ್ ಯಾವ ಥರ ಹಾಕ್ಬೇಕು ಅನ್ನೋದು ಹೇಳ್ಕೊಡ್ತೀನಿ ಇವತ್ತು ನಿಮಗೆ, ಯಾವ ಥರ ಯೂಸ್ ಮಾಡ್ಬೇಕು ಅನ್ನೋದು. ನಿಮ್ಗೆ ಅದ್ರಾಗೂ 2-3 ಥರ ಬರ್ತಾವು. Use and throw blouse pad ಬರ್ತಾವು. ಆಮೇಲೆ ಒಳ್ಳೆ ಒಳ್ಳೆ ನೀವು ಒಂದಿಷ್ಟು ಸಲ ಯೂಸ್ ಮಾಡುವಂಥವು ಬರ್ತಾವು. ಆಮೇಲೆ ನಂತರ ನಾ ಹೆಂಗೆ ಯೂಸ್ ಮಾಡ್ತ ಅನ್ನೋದು ನಿಮ್ಗೆ ಹೇಳ್ತೀನಿ. ನಿಮ್ಗೆ ರೀಸನೇಬಲ್ ರೇಟ್ ಒಳಗನ ಹೆಂಗೆ ಮಾಡ್ಬೇಕು ಅನ್ನೋದು ಹೇಳ್ತೀನಿ ನಿಮ್ಗೆ. ಬ್ಲೌಸ್ ಪ್ಯಾಡಿಗೆಲ್ಲ ಆಲ್ಮೋಸ್ಟ್ ನಾವು 120 ರೂಪಾಯಿ ಎಲ್ಲ ಕೊಡ್ತೀವಿ. ಒಂದು 10 ಪೀಸ್ ಇರ್ತಾವ ಅದ್ರಾಗ. ಭಾಳ ಅದ್ರ ನಿಮಗೆ 5 ಸಲ ಯೂಸ್ ಆಕಾವ ಅಷ್ಟ. ಜಾಸ್ತಿ ಸ್ವೆಟ್ ಆಗ್ಲಾರ್ದಂಗೆ, ಸ್ವೆಟ್ ಆಗ್ಲಾರ್ದವ್ರು ಇದ್ರಂದ್ರೆ ಯಾವ ಥರ ಯೂಸ್ ಮಾಡಬೇಕು, ಸ್ವೆಟ್ ಆಗೋವ್ರಿಗೆ ಯಾವ ಥರ ಯೂಸ್ ಮಾಡ್ಬೇಕು ಅನ್ನೋದು ಹೇಳ್ತೀನಿ ನಿಮಗೆ. ನೀವೆಲ್ಲಂದ್ರ ಫಂಕ್ಷನ್ಗೆ ಅದು ಬೆಳಗ್ಗೆ ಹೋಗೋದಿತ್ತಂದ್ರೆ ಬೆಳಗ್ಗೆ ಅಂತೂ ಸಾಡಿ ರೆಡಿ ಮಾಡ್ಕೊಳಕ್ ಆಗಂಗಿಲ್ಲ. ಹಂಗಾಗಿ ನೀವು ಅಡ್ವಾನ್ಸನ ಸಾಡಿ ನೀರಿಗೆ ಆಗಲಿ, ಆಮೇಲೆ ಬ್ಲೌಸ್ ಪ್ಯಾಡ್ ಅದು ಅಂಟಿಸ್ಕೊಂಡು ಇಟ್ಕೊಳ್ಳೋದಾಗ್ಲಿ ಎಲ್ಲ ಅಡ್ವಾನ್ಸ್ ಮಾಡ್ಕೊಂಡ್ರು ಮುಂಜಾನೆ ಬೆಳಗ್ಗೆ ಬೆಳಗ್ಗೆ ಒಮ್ಮೊಮ್ಮೆ ನಾವು ಅವಸರದಾಗ ಏನು ಮಾಡ್ತೀವಿ, ಬ್ಲೌಸ್ ಪ್ಯಾಡ್ ಹಾಕಂಗಿಲ್ಲ, ಹಂಗೆ ಹೋಗ್ಬಿಡ್ತೀವಿ. ಬ್ಲೌಸ್ ಹಂಗಾಗಿ ಎಷ್ಟೋ ಹಾಳಾಗಿರ್ತಾವ ನಮ್ಮ. ಆದಷ್ಟು ಎಲ್ಲರೂ ರೇಷ್ಮೆ ಸೀರೆ ಆಗಲಿ, ನಿಮ್ಮ ಜಾಸ್ತಿ ನೀರಾಗ ಹಾಕ್ಲಾರ, ನೀರ ಒಳಗೆ ಜಲ್ದಿ ಹಾಕ್ಲಾರ್ದಂಥ ಸಾರಿಗೆಲ್ಲ ಬ್ಲೌಸ್ ಪ್ಯಾಡ್ ಯೂಸ್ ಮಾಡ್ರಿ. ಅವೆಷ್ಟು ಆಡಾಕ ಕಾಣ್ತಿರ್ತಾವ ನೋಡ್ರಿ, ನೀವು ಯಾರು ಯೂಸ್ ಮಾಡಿರ್ತಾರಲ್ಲ ಅವ್ರ ಅಲ್ಲಿ ನೋಡ್ರಿ ನೀವು ಎಷ್ಟು ಆಡಾಕ ಕಾಣ್ತಾವು. ಪದೇ ಪದೇ ಯೂಸ್ ಮಾಡಿದಾಗ ಅವ್ರಿಗೆಲ್ಲ ಅಲ್ಲಿ ಕಲೆ ಕಲೆ ಕಾಣ್ತಿರ್ತಾವ ಕಂಕಳದಾಗ. ಆ ಥರ ಎಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ನೋಡ್ರಿ ಈಗ ನಮ್ಮ ಟೇಬಲ್ಲ ಫೈನಲಿ ರೆಡಿ ಆಯ್ತು. 1-2 ಗಂಟೆ ಬಿಟ್ಟಿದ್ದು ರೆಡಿ ಆಗಿತ್ತು. ಈ ಥರ ಐತಿ ಸ್ಟ್ಯಾಂಡ. ಇವಕ್ಕೆ 4 ಇವ್ದಾವು ಚೇರ್ದಾವು. ಇದು ಮ್ಯಾಲಿಂದು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಮಾಡ್ಕೊಂಡು ಚೇರ್ ಎಲ್ಲ ಹಾಕೋಬೇಕು. ಚೇರ್ ಎಲ್ಲ ಮ್ಯಾಲ ಇಟ್ಟಿನಿ, ಅವನು ಎಲ್ಲ ತಂದು ವರ್ಷೆ ಕ್ಲೀನ್ ಮಾಡಿ ಇಟ್ಕೋಬೇಕು. 1-2 ಅವರ್ ಆಕತ್ತೆ ಅಂತ ಹೇಳಿಲ್ಲ ನಾನು, ಅಷ್ಟ ಆತು. ಹಂಗೆ ಮಧ್ಯಾಹ್ನ ಊಟ ಮಾಡ್ಕೊಂಡು ಇನ್ನೊಂದು ಕೆಲಸ ಇತ್ತು. ಇವತ್ತ ನಮ್ಮ ಗೌರಮ್ಮನ ಮಕ್ಕಳಂದು ಕ್ಲೀನ್ ಮಾಡೋದಿತ್ತು. 2 ತಿಂಗಳಾತ ಅವ್ರ ಹುಟ್ಟೆ. ಬ್ಲೌಸಿನ ತೋರಿಸ್ತಾನೆ ಬರ್ರಿ ನಿಮ್ಗೆ. ಈಗೆಲ್ಲ ಟೇಬಲ್ ರೆಡಿ ಆದಿಂದಿದು ರೆಕಾರ್ಡ್ ಮಾಡಿದ್ದು. ಇದೇನಾಗಿತ್ತಂದ್ರೆ ನಾನು ಫಂಕ್ಷನ್ಗೆ ಹೊಂಟಿದ್ನಿ, ಹಿಂಗಾಗಿ ಇದಕ್ಕೆ ಬ್ಲೌಸ್ ಪ್ಯಾಡ್ ಅಂಟ್ಸೋದು ಯಾವ ರೀತಿ ಅನ್ನೋದು ಕೆಲವೊಬ್ರಿಗೆ ಗೊತ್ತಿಲ್ಲ. ಎಷ್ಟೋ ಜನ ಬ್ಲೌಸ್ ಪ್ಯಾಡ್ ಯೂಸ್ ಮಾಡ್ರಿ ಅಂದ್ರೆ ಎಂಥವು ಇರ್ತಾವ್ರಿ ಏನಂತ ಕೇಳ್ತಿರ್ತಾರಲ್ಲ ನಂಗೆ ಕಸ್ಟಮರ್ ಬಂದಾಗ, ಅವಾಗ ಅವ್ರಿಗೂನು ಇದನ್ನ ತೋರಿಸ್ಬೇಕು. ಇದೇನು ಕೆಲವೊಬ್ರಿಗೆ ಗೊತ್ತಿರ್ತೈತಿ, ಕೆಲವೊಬ್ರಿಗೆ ಗೊತ್ತಿಲ್ಲದವ್ರಿಗೆ ನಿಮ್ಗೆ ಯೂಸ್ ಆಕೈತಿ. ಇದ್ರ ಡಿಸೈನ ಈ ಥರ ಮಾಡ್ಸೀನಿ ನಾನು, ಎಂಬ್ರಾಯ್ಡ್ರಿ ಡಿಸೈನ್ ಮಾಡ್ಸೀನಿ ಇದಕ್ಕೆ. ಸ್ಯಾರಿ ಏನೈತಿ ಇದ್ರದ್ದು ಹಳದಿ ಕಲರ್ ಐತಿ, ಬ್ಲೌಸ್ ಈ ಥರ ಬಂದೈತಿ. ಇದಕ್ಕೆ ಬ್ಲೌಸ್ ಪ್ಯಾಡ್ ಯಾವ ರೀತಿ ಹಚ್ಬೇಕನ್ನೋದು ನಿಮಗೆ ತೋರಿಸ್ತೀನಿ ಇವತ್ತ.
ಫಸ್ಟ್ ಉಲ್ಟಾ ಮಾಡ್ಕೋರಿ. ಈ ಥರ ಉಲ್ಟಾ ಮಾಡ್ಕೊಂಡ ಒಳಗಿಂದ ಏನು ಕಚ್ಚಾ ಇರ್ತೈತಲ್ಲ ನಮ್ದದು, ಪಿಟಿಂಗ್ ಲೈನ್ ಅಂತ ಇರ್ತಲ್ಲ ಕಚ್ಚಾ, ಅದನ್ನ ಆ ಕಡೆ ಮುಂದ್ಗಡೆ ಹೊಳಸ್ಕೋಬೇಕು, ಮುಂಭಾಗದ ಕಡೆ ಹೊಳಸ್ಕೋಬೇಕು ಅದ್ ನೀಟಂಗ. ಯಾವಾಗ ಬ್ಲೌಸ್ ವೇರ್ ಮಾಡಿದ್ರು ನೀವು ಅದನ್ನ ಜಾಸ್ತಿ ಇಟ್ಟಿದ್ರಂದ್ರ ಆ ಕಡೆನ ಹೊಳಸ್ಕೋಬೇಕು. ಈ ತರ ಸ್ವೆಟ್ ಪ್ಯಾಡ್ ಸಿಗ್ತಾವು. ಈ ಸ್ವೆಟ್ ಪ್ಯಾಡ್ ಹೇಳಿ ನಿಮ್ಗೆ 120 ರೂಪಾಯಿದು ಬೀಳ್ತಾವ ನಿಮ್ಗೆ. ಇದ್ರ ಬರೀ 10 ಪೀಸ್ ಇರ್ತಾವ ಅಷ್ಟ. ಒಂದ್ ಸರ್ತಿ ಯೂಸ್ ಮಾಡ್ರೆ ಎರಡು ಬೇಕಾಕವು, ಒಂದ್ 5 ಸಾರಿ ಆಕೈತೆ ಅಷ್ಟ ನಮ್ಗೆ. ಈ ತರ ಹಚ್ಕೊಳಕ್ ಹೋಗ್ಬೇಡ್ರಿ, ಈ ತರ ಸ್ಟೇಟ್ ಹಚ್ಕೋರಿ. ಮೊದಲು ಸೆಂಟರ್ ಪಾಯಿಂಟ್ ನೋಡ್ಕೋರಿ ನಮ್ದು ಕಂಕುಳದ್ದು ನೋಡ್ಕೊಂಡ ಈ ತರ ನೀವು ಅಂಟಿಸ್ಕೋಬೇಕಾಕತ್ತಿ. ಸದ್ಯಕ್ಕೆ ನಾ ಇದನ್ನ ಈಗ ಅಂಟಿಸಂಗಿಲ್ಲ. ನಾ ಏನು ಯೂಸ್ ಮಾಡತ್ ಅನ್ನೋದು ನಿಮ್ಗೆ ತೋರಿಸ್ತಾನು. ಜಾಸ್ತಿ ನಾನು ಸ್ವೆಟ್ಟು ಆಗಂಗಿಲ್ಲ, ಹಂಗಾಗಿ ಇದನ್ನ ನಾನು ಇಂಥ ತರ್ಸೋದೆಲ್ಲ ಕಡಿಮೆ, ನಾನು ಭಾಳ ರೇರ. ಇದ್ರ ಬದ್ಲಿ ನಿಮ್ಗೆ ಇದೇನೋ 10 ಪೀಸ್ ಇರ್ತಾವ ಬರ್ರಿ ನಿಮ್ಗೆ. ನಿಮ್ಗೆ ಜಾಸ್ತಿನೂ ಅನಿಸ್ತತಿ ಇದು, ಖರ್ಚು ಮಾಡೋದು ಒಂದು ಸ್ವಲ್ಪ ಜಾಸ್ತಿ ಅನಿಸ್ತತಿ. ಹಂಗೆ ಅದವ್ರು ಏನು ಮಾಡ್ರಿ, ಈ ಥರ ಬೆಲ್ಲ ಅಂತ ಹೇಳಿ ನಿಮ್ಗೆ ಇದು panty linear ಸಿಗ್ತಾವ ನಿಮ್ಗೆ. panty linear use ಮಾಡ್ಕೊಂಡ್ರೆ ಜಾಸ್ತಿನೂ ಬರ್ತಾವ ಇವು. 24 ಏನೋ ಇರ್ತಾವ ಒಂದು ಬಾಕ್ಸ್ನ್ಯಾಗ. ಇವು ನಮಗೆ ಭಾಳ ಯೂಸ್ ಆಕತಿ. ಇದರಿಂದ ಅಂದ್ರೆ ನಂಗೆ ಭಾಳ ಹೆಲ್ಪ್ ಅಂದ್ರೆ ನನಗೆ ಇದನ್ನ ಬಿಟ್ಟಿರಕ್ಕೆ ಆಗೋದಿಲ್ಲ, ಆ ಥರ ಅಷ್ಟು ನನಗೆ ಇದಕ್ಕೆ ಅಡಿಕ್ಟ್ ಆಗಿನ ನಾನು. ಈ ಥರ ನೀವು ಇದನ್ನ ಓಪನ್ ಮಾಡ್ಕೊಂಡ ಇದಕ್ಕೆ ಅಂಟಿಸ್ಕೊಂಬಿಡ್ರಿ. ಕರೆಕ್ಟಾಗಿ ನಿಮ್ಗೆ ಆಗಲೇ ಹೆಂಗೆ ಸೆಂಟ್ರ್ ಅಂಟಿಸ್ಕೋಬೇಕತ್ತೆ ಇಲ್ಲ ಹಂಗನ ಈ ಥರ ಅಂಟಿಸ್ಕೊಂಬಿಡ್ರಿ. ಜಾಸ್ತಿ ಸ್ವೆಟ್ ಆಗ್ಲಾರ್ದವ್ರಿಗಂದ್ರೂ ಯೂಸ್ ಭಾಳ ಆಕತಿ ಇದು. ಈ ಥರ ಬ್ಯಾಸ್ಗೆ ಒಳಗಾದ್ರೆ ನೀವು ದೊಡ್ಡ ಸ್ವೆಟ್ ಪ್ಯಾಡ್ ಯೂಸ್ ಮಾಡ್ರಿ. ನಾರ್ಮಲ್ ಏನೈತಿ ವಿಂಟರ್ ಒಳಗೆ ಈ ಥರ ರೇನಿ ಸೀಸನ್ ಒಳಗೆ ಏನೈತಿ ನೀವು ಇವನ್ನ ಯೂಸ್ ಮಾಡ್ಕೋಬೋದು. ಯಾಕಂದ್ರೆ ಖರ್ಚು ಕಡಿಮೆ ಆಕತಿ ನಿಮಗೆ. 10 ಪೀಸ್ ಸಿಗೋಲ್ಲ, ಇವು 24 ಪೀಸ್ ಏನೋ ಸಿಗ್ತಾವ ಇವು, ಅಷ್ಟು ಯೂಸ್ ಆಕೈತಿ ನಿಮ್ಗೆ. ರೇಟ್ ಎರಡು ಒಂದ, ಅದಕ್ಕೂ 120 ಇದಕ್ಕೂ 120ನ, ಆದ್ರೆ ಜಾಸ್ತಿ ಬಳಕೆ ಬರ್ತಾವ ಅಷ್ಟ ಇವು. ಈ ಥರ ನೀವು ಅಟ್ಯಾಚ್ ಮಾಡ್ಕೋರಿ. ಇಲ್ಲಾಂದ್ರೆ ಇನ್ನೊಂದು ಥರ ಪ್ಯಾಡ್ ಸಿಗ್ತೈತಿ, ಅದು ನನ್ನ ಕಡೆ ಇಲ್ಲ. ಅದು ಒಳ್ಳೆ ಒಳ್ಳೆ ನೀವು ಒಂದು 10-12 ಸಲ ಯೂಸ್ ಮಾಡ್ಕೊಂಡು ಅವನೂ ತೆಗಿಬೋದು. ಅವು ಸ್ವೆಟ್ಟಿಂಗ್ ಪ್ಯಾಡ್ ಅಂತ ಹೇಳಿ ಯೂಸ್ ನೀವು ಒಳ್ಳೊಳ್ಳೆ ಯೂಸ್ ಮಾಡ್ಬೋದು ಅವನ್ನ. ಆ ಥರ ಈ ಥರ ಹಾಕೊಂಡು ನೀವು ಇಟ್ಕೊಂಡ್ಬಿಟ್ರಂದ್ರೆ ಈಸಿ ಆಕತಿ, ಕಡಿಮೆ ಖರ್ಚೊಳಗನ ನೀವು ಮಾಡ್ಕೋಬೋದು. panty linear ಅಂತೂ ಭಾಳ ಅಂದ್ರೆ ಭಾಳ ಯೂಸ್ ಆಕ್ಕವು ಲೇಡೀಸ್ಗೆ. ಯಾಕಂದ್ರೆ ನೀವು ಹೊರಗೆ ಹೋಗ್ಬೇಕಂದ್ರೆ ನೀವು ಫ್ರೆಶ್ ಆಗಿರ್ಬೇಕಂದ್ರೆ ಪ್ಯಾಂಟಿಗೂ ಯೂಸ್ ಮಾಡ್ರಿ panty linear. ಆಮೇಲೆ ಈ ಪೀರಿಯಡ್ ಆದಾಗನು 3 ದಿವ್ಸ ಬೇರೆ ಪ್ಯಾಡ್ ಯೂಸ್ ಮಾಡಿರ್ತಾರಲ್ಲ, ಆಮೇಲೆ 3 ದಿವ್ಸ ಆದಿಂದ ನಮ್ಗೆ ಬೇರೆ ಪ್ಯಾಡ್ ಬೇಕಾ, ದೊಡ್ಡ ಪ್ಯಾಡ ಸ್ವಲ್ಪ ಅಲರ್ಜಿ ಆಕಾವಲ್ಲ ಅವು ಹಾಕಿ ಹಾಕಿ, ಹಂಗಾಗಿ ನೀವು panty linear use ಮಾಡ್ಕೋಬಹುದು. ಭಾಳ ಯೂಸ್ ಆಕಾವು, ನೀವು ಯೂಸ್ ಮಾಡಿ ನೋಡ್ರಿ ಅಂದ್ರೆ ನಿಮ್ಗೆ ಗೊತ್ತಾಕೈತಿ.
ಪ್ಯಾಡ್ಗಿಂತ ಮೆನ್ಸ್ಟ್ರಲ್ ಕಪ್ ಯೂಸ್ ಮಾಡೋದು ಬರ್ರಿ, ಅದು ಇನ್ನೂ ಚಲೋ ಅನಿಸ್ತತಿ. ಖರ್ಚಂತೂ ಆಗಂಗಿಲ್ಲ ಎಂದು ಒಮ್ಮೆ ಇನ್ವೆಸ್ಟ್ ಮಾಡ್ಬೋದು ಅದಕ್ಕೆ. 10 ವರ್ಷ ನಿಮ್ಗೆ ಇನ್ವೆಸ್ಟ್ ಮಾಡುವಂಥ ಅವಶ್ಯಕತೆನ ಬರಂಗಿಲ್ಲ. ಹಂಗೆ ಮತ್ತು ಇವತ್ತು ನಮ್ಮ ಗೌರಮ್ಮನ ಮಕ್ಕಳನ್ನಷ್ಟು ಕ್ಲೀನ್ ಮಾಡಬೇಕು. ಯಾಕಂದ್ರೆ ಹುಟ್ಟಿ 2 ತಿಂಗಳಾತವ್ರು, ಒಂದು ಸ್ವಲ್ಪ ಚಿಕ್ಕಾಡೋದು ಭಾಳ ಆಗ್ಯಾವು. ಅದನ್ನೆಲ್ಲ ಕ್ಲೀನ್ ಮಾಡಿ ಶಾಂಪೂ ಹಾಕಿ ತೊಳಿಬೇಕು ಅನ್ಕೊಂಡಿದ್ನಿ ಇವತ್ತು. ಅದನ್ನು ಇವತ್ತು ಸಕ್ಸಸ್ ಆದ ಕೆಲಸ. ಊಟ ಎಲ್ಲ ಆದ ನಂತರ ಇವ್ರನ್ನ ಕ್ಲೀನ್ ಮಾಡಾಕತ್ತೀನಿ. ಬಿಸಿನೀರು ತೊಗೊಂಡೀನಿ, ಬಿಸಿನೀರು ತೊಗೊಂಡ ಶಾಂಪೂ ಹಾಕಿ ಕ್ಲೀನ್ ಮಾಡಾಕತ್ತೀನಿ. ಇವತ್ತಿನ ದಿವಸ ಫುಲ್ ಬ್ಯುಸಿ ಇತ್ತು, ಖುಷಿ ಇತ್ತು ನನಗೆ ಇವತ್ತು. ಯಾಕಂದ್ರೆ ನನ್ನ ಮನ್ಸಿಗೆ ಏನು ಬರ್ತದೆ ಕೆಲಸ ಮಾಡೀನಿ ಇವತ್ತು. ಯಾಕಂದ್ರೆ ಕೆಲವೊಂದು ರೆಕಾರ್ಡ್ ಮಾಡಕ್ ಆಗಿರ್ಲಿಲ್ಲ ಅಂದ್ರೂ ಇವತ್ತು ರೆಕಾರ್ಡ್ ಮಾಡೀನಿ ಎಲ್ಲಾನು. ನನಗೆ ಪ್ರತಿ ಸಲನೂ ಕ್ಯಾಮ್ರಾ ಹಿಡ್ಕೊಂಡು ರೆಕಾರ್ಡ್ ಮಾಡಿ ಇಟ್ಕೊಳಕ್ ಆಗಂಗಿಲ್ಲ, ಯಾಕೆ ಲೇಟ್ ಅನಿಸ್ಬಿಡ್ತಲ್ಲ ನನಗೆ ರೆಕಾರ್ಡ್ ಮಾಡಕ್ಕೂ ಬೇಜಾರಾಗ್ಬಿಡ್ತತಿ.
ಸುಮ್ಮನೆ
ಈ ಥರ ಮಾಡೋದ್ರಿಂದ ನಿಮಗೂ ಒಂಥರ ಮೋಟಿವೇಶನ್ ಸಿಗ್ಬೋದು ಅಂತ ಹೇಳಿ ಮಾಡೀನಿ.
ತೊಳಿಬಾರ್ದು ಫಸ್ಟಿಗೆ ಹುಟ್ಟಿದ್ರ ಪ್ಲೇ.
ಕೆಲಸ ಮಾಡೋದು ಒಬ್ಬೊಬ್ರಿಗೆ ಅಂದ್ರೆ ಭಾಳ ಸೋಂಬೇರಿತನ ಇರ್ತೈತಲ್ಲ ಒಬ್ಬೊಬ್ರಿಗೆ, ಅವ್ರಿಗೆ ಈ ಥರ ನೋಡೋದ್ರಿಂದ ನಿಮಗೂ ಏನಾರ ಮೋಟಿವೇಟ್ ಆಗ್ಬೋದು, ಈ ವಿಡಿಯೋದಿಂದ ಯೂಸ್ ಆಗ್ಬೋದು ಅಂತೇಳಿ ಮಾಡೀನಿ.
ಅವು ಮಾಡ್ತಾವ.
ನಂದು ವರ್ಷಕ್ಕೆ ಒಂದು ಸಲ ಈ ಥರ ಕೆಲಸ ಇರತೈತಿ. ಗೌರಮ್ಮ ಏನೈತಿ ವರ್ಷಕ್ಕೆ 2 ಸಲ ಮಕ್ಕಳ ಹಾಕ್ತಾಳಕಿ.
ಸುಮ್ಮನೆ
ಗೌರಮ್ಮ ಅಂದ್ರೆ ಹಳಿ ವಿಡಿಯೋ ನೋಡಿದವ್ರಿಗೆಲ್ಲ ಗೊತ್ತಿರಬೇಕು.
ಕಾಯಿ
ಇದು ನಮ್ಮ ಓಣಿ ಒಳಗ ಯಾರೋ ಸಾಕಿ ಬಿಟ್ಟದ್ ನಾಯಿ ಬಂದಿಲ್ಲೇ ಇತ್ತು.
ಒಂದ್ ರೌಂಡ್ ಹೋಗಿ ಬರ್ಲಿ ಬಿಡಕ್.
ಹಂಗಾಗಿ ಊಟ ಹಾಕನ ನಮ್ಮ ಓಣಿ ಒಳಗನ ಇದ್ ಬಿಟ್ಟೈತದು. ಅದು ವರ್ಷಕ್ಕೆ 2 ಸಲ ಈ ಥರ ಮಕ್ಕಳ ಮಾಡ್ತತಿ. ಇವನ್ನೆಲ್ಲ ಮಕ್ಕಳದೆಲ್ಲ ಜವಾಬ್ದಾರಿ ಒಂದ್ 2-3 ತಿಂಗಳು ನಾನ ತಗೊಂಡಿರ್ತನು ಹುಟ್ಟಿದ್ರುಪ್ಲೆ. ತಗೊಂಡ ಆಮೇಲೆ ಏನೈತಿ ಅವಕ್ಕೂ ಊಟ ಎಲ್ಲ ಹಾಕಿ ಈ ಥರ ಒಮ್ಮೆ ಕ್ಲೀನ್ ಮಾಡಿದ್ನಿ ಅಂದ್ರ ಯಾರು ಸಾಕೋರೆಲ್ಲ ಗಂಡು ಮಕ್ಕಳನ್ನ ಎಲ್ಲ ಜಲ್ದಿ ಒಯ್ತಾರು.
ಫ್ರೆಂಡ್ಸ್ ಮಾತಾಡ್ತಾವ.
ಜಲ್ದಿ ಜಲ್ದಿ ಹೆಣ್ಣು ಮಕ್ಕಳನ್ನ ಒಯ್ದು ಒಂದ್ ಸ್ವಲ್ಪ ಕಡಿಮೆ. ಹಂಗಾಗಿ ಈ ಸತಿನೂ ಏನು ಗಂಡು ಮಕ್ಕಳನ್ನ ಒಯ್ದಾರೀಗ.
ಆ ಕೂದ್ಲೆಲ್ಲ ರಟ್ಟಗನ್ನರ್ಗತೆ ಆಗಿ ಹಂಗ ಕಾಣತ್ತಾವ.
5 ಇದ್ದು ಇವು, ಒಂದು ಒಯ್ದಾರೀಗ, ಇನ್ನೊಂದು ಒಯ್ಬೇಕು ಅನ್ಕೊಂಡಾರ ಒಬ್ರು. ಅದು ಓದಿಂದ 3 ಉಳಿತಾವು, ನೋಡ್ಬೇಕು. ಅದ್ರಾಗೂ ಒಬ್ರು ಒಯ್ತಂದಾರ, ನೋಡ್ಬೇಕು ಏನೇನ್ ಆಕತಿ ಅಂತ ಹೇಳಿ. ಆದ್ರೂ ಚಿಕ್ಕಾಡ್ ಭಾಳ ಆಗಿದ್ವಲ್ಲ, ಹಂಗಾಗಿ ಸ್ವಲ್ಪ ಮೈಯೆಲ್ಲ ನೂನು ಆಗಿತ್ತು ಅವಕ್ಕ. ಫಸ್ಟ್ ಒಂದ್ಸಲ ಹುಟ್ಟಿದ್ರುಪ್ಲೆ ತೊಳ್ಯಾಕ ಬರಂಗಿಲ್ಲಲ್ಲ, ಹಂಗಾಗಿ ಒಂದ್ 3 ತಿಂಗಳು ತೊಳಿಬಾರ್ದಂತಾರು. ಇವು ಸ್ವಲ್ಪ ಜವಾರಿ ನಾಯಿ ಆದ್ರಿಂದ ತೊಳಿಬಹುದು ಇವನ್ನ.
ಚಿಕ್ಕಡ್
2 ತಿಂಗಳಾದಿಂತ ಕ್ಲೀನ್ ಮಾಡಾಕತ್ತೀನಿ.
ಸಾಯ್ತಾವ ಅಂತ ಹೇಳಿ.
ಒಂದ್ ದಸರಾದಾಗನ ಮರಿ ಹಾಕಿತ್ತದು, ಇಲ್ಲಿ 2 ತಿಂಗಳಾತು.
ಚಿಕ್ಕಾಡ್ ಭಾಳ
ಅದಕ್ಕಾಗಿ ಇವ್ನ ಕ್ಲೀನ್ ಮಾಡಾಕತ್ತೀನಿ.
ಹೊರಗೆ ಇರ್ತಾವಲ್ಲ ಪಾಪ.
ಒಂದ್ಸತಿ ಕ್ಲೀನ್ ಮಾಡಿಬಿಟ್ರೆ ಅವಕ್ಕೂ ಸ್ವಲ್ಪ ಆರಾಮ ಅನಿಸ್ತತಿ.
ಐ
ಯಾಕಂದ್ರ ಮೈಯೆಲ್ಲ ಗಲೀಜಾಗಿ ಇದಾಕಿರ್ತೈತಲ್ಲ, ಹಂಗಾಗಿ. ಇವ್ನ ಆಮೇಲೂ ನಂಗೆ ಮುಟ್ಟಕ್ ಆಗಂಗಿಲ್ಲ, ಯಾಕಂದ್ರ ಹೊರಗೆಲ್ಲ ಅಡ್ಡಾಡಕತ್ತಿದಿಂದ ಹೊಲಸ್ನಾಗೆಲ್ಲ ಅಡ್ಡಾಡಕತ್ತಾವಲ್ಲ, ಅವಾಗ ನನಗೆ ಮುಟ್ಟಕ್ ಆಗಂಗಿಲ್ಲ.
ನಿಲ್ತೀನಿ.
ಈಗ ಒಂದ್ಸತಿ ತೊಳೆದು ಬಿಟ್ರ ಮುಗೀತ್ ನಂದು. ಈಗ ಆಮೇಲೆ ಆಮೇಲೆ ಸ್ವಲ್ಪ ದೊಡ್ಡ ಆದಂಗ ಆದಂಗ ದೂರ ದೂರ ಅಡ್ಡಾಡಕತ್ತಿ ಬಿಡ್ತಾವ ಅವು.
ಒಮ್ಮೆ ಕ್ಲೀನ್ ಮಾಡಿಬಿಟ್ರೆ ಮುಗೀತು. ಇವತ್ತಿನ Sunday ಫುಲ್ ಖುಷಿ ಆತು ನನಗೆ. ನನಗೆ ಇಷ್ಟ ಬಂದಂಗನ ಇವತ್ತೆಲ್ಲ ಇತ್ತು. ಗಿಡಗಳೆಲ್ಲ ಕ್ಲೀನ್ ಮಾಡೋದು, ಆಮೇಲೆ ಈ ಮರಿಗಳೆಲ್ಲ ಕ್ಲೀನ್ ಮಾಡೋದು. ಇಡೀ ದಿವ್ಸ ಏನು ಮಾಡ್ತೀವಿ ನಾವು, ಮನೆ ಕೆಲಸ, ಅಡಿಗೆ, ಆಮೇಲೆ ನಂದು ಟೈಲರಿಂಗ್ ಕೆಲಸ, ಇವೆಲ್ಲ ಬ್ಯುಸಿ ಇದ್ಬಿಡ್ತಲ್ಲ. ಹಂಗಾಗಿ ನನಗೆ ಅನ್ಕೊಂಡದ್ ಕೆಲಸ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಒಮ್ಮೆ ಬೇಜಾರಾಗ್ಬಿಡತ್ತೆ ಮನಸ್ಸಿಗೆ. ಅದಕ್ಕಾಗಿ Sunday ಒಂದು ದಿವ್ಸ ಏನು ಮಾಡಿಬಿಡ್ತೇನೆ ನಾನು, ನನ್ನ ಮನ್ಸಿಗೆ ಬಂದಂಗೆ ಮನೆ ಒಳಗೆ ಏನು ಕೆಲಸ ಮಾಡೋದಿರ್ಲಿಲ್ಲ ಅಂದ್ರೆ, ಮನೆ ಒಳಗೆ ಯಾರೋ ಅವತ್ತು ಸ್ವಲ್ಪ ಇರ್ಲಿಲ್ಲ ಅಂದ್ರೆ ನನ್ನ ಮನ್ಸಿಗೆ ಬಂದಂಗೆ ಇದ್ಬಿಡ್ತೀನಿ ಅವತ್ತ. ಒಂದು ದಿವ್ಸ ಆದರೂ ನಮ್ಮ ಮನಸ್ಸಿಗೆ ತಕ್ಕಂಗೆ ಬದುಕ್ಬೇಕನ್ನೋದು ಇರ್ತೈತಲ್ಲ. ನಾವೇನು ಅನ್ಕೊಂಡಿರ್ತೀವೋ ಹಂಗಂದ್ರ ಏನು ಅನ್ಕೊಂಡಿರ್ತೀವಿ ಅಂತ ಹೇಳಿ ಅಷ್ಟ ಕೆಲಸ ಮಾಡ್ಬೇಕು ಅನ್ಕೊಂಡಿರ್ತೀವಿ, ಆಗಿರಂಗಿಲ್ಲಲ್ಲ ಒಮ್ಮೊಮ್ಮೆ.
ಒಮ್ಮೆ ಜಾಸ್ತಿ ಇತ್ತು.
ಮಾಡ್ಬೇಕಂದಾಗ ಆಗಲ್ದಾಗನು ಒಂಥರ ಟೆನ್ಷನ್ ಆಕತ್ಲ. ಹಂಗಾಗಿ ಮಾಡ್ಬೇಕಂತ ಹೇಳಿ ಎಲ್ಲಾರು ಓದ್ತಿರ್ತಾರೆ ನಂಗೆ, ಏನು ಮಾಡ್ತೀವ ಇದೆಲ್ಲ, ಏನು ಮಾಡ್ತೀವನ್ನೆಲ್ಲ, ಇಂತೆಲ್ಲ ಮಂಡ ಕೆಲಸ ಏನು ಮಾಡ್ತಿರ್ತಾರೆ ಖರೆ.
ಹಾಕ್ಬೇಕು.
ನನಗೇನು ಮಂಡ ಅನ್ಸಂಗಿಲ್ಲ. ನನಗೆ ಏನು ಖುಷಿ ಅನಿಸ್ತತಿ ನಂಗೆ ಅದನ್ನ ಮಾಡ್ತೀನಿ ಅಷ್ಟ. ನನಗೆ ನನ್ನ ಜೀವನದಾಗ ಲಿಲ್ಲಿ ಮನಿ ಒಳಗೆ ಬಂದು ಹೋದಿಂದಂದ್ರ ನನಗೆ ಈ ನಾಯಿ ಮರಿ ಹಾಕಿದಾಗ ತೀರಾ ಇನ್ನ ನನಗೆ ಮೊದಲು ಮಾಡ್ತಿದ್ನಿ ನಾನು.
ಬೆಕ್ಕಿನ ಗತೆ ಕಾಣತೈತಿ
ಅಕ್ಕಿ ಬಂದು ಹೋದಿಂದಂತೂ ತೀರಾ ನನಗೆ ಈ ನೆನಪು ಭಾಳ ಕಾಡ್ತತ್ ನನಗೆ. ಅಕ್ಕಿ ನೆನಪಿನ್ಯಾಗ ನಾನು ಇಂಥವೆಲ್ಲ ಮಾಡಿ ಒಮ್ಮೊಮ್ಮೆ ಏನಾರ ಮಾಡಿ ಇಂಥವೆಲ್ಲ ಮರಿತಿರ್ತನ ಅಷ್ಟ. ಅಕ್ಕಿ ನಂಗೆ ಕೊಡಬಾರ್ದು ಪ್ರೀತಿನ ಕೊಟ್ಟು ಹೋದ್ಲು ಜೀವನದಾಗ ನನಗೆ.
ಅದ ಬಿಳಿದು ಇದ್ರ ಗತೆ ಕಾಣತೈತ್ಲಿ ಅಕ್ಕ.
ಆದರೂ ನಂಗೆ ಅವಕಾಶ ಸಿಕ್ಕರೆ ಇನ್ನೊಂದು ಹಂತದ ಇನ್ನೊಂದು ಮರಿ ಸಾಕ್ಬೇಕನ್ನೋ ಇಷ್ಟ ಐತೆ ನನಗೆ.
ಬೆಕ್ಕಿನ ಗತೆ.
ನೋಡುನು ಹೆಂಗಾಕತ್ತೆ ಅಂತೇಳಿ. ಇವನ್ ಯಾಕೆ ಸಾಕಾಗಂಗಿಲ್ಲ ಅಂದ್ರೆ ಇವ್ನ ಮನಿ ಒಳಗೆ ಇರಂಗಿಲ್ಲ ಇವು. ಬರೇ ಹೊರಗ ಬಿಡು ಹೊರಗ ಬಿಡು ಅಂತೇಳಿ ಹೊರಗೆ ಓಡಾಡ್ತಾವ ಇವು. ಮನಿ ಒಳಗೆ ಕೂಡ ಹಾಕಿದ್ರ ಮಾತ್ರ ಇವು ಇರಂಗಿಲ್ಲ ಇವು. ಇಲ್ಲೇ ಬಾಕ್ಸ್ ಒಳಗೆ ಒಮ್ಮೆ ಕೂಡ ಹಾಕಿದ್ರನ ಗಲಾಟೆ ಮಾಡ್ತಾವ ಭಾಳ ಕೆಟ್ಟ.
ಹೊಟ್ಟಿ ಮೇಲೆ ಏನಕ್ಕ?
ಅವು ಸಿಜ್ಜು ಇವು ಜಾತಿ ನಾಯಿಗಳು ಏನಿರ್ತಾವಲ್ಲ, ಅವು ಮನಿ ಒಳಗೆ ಇಷ್ಟ ಇರುವಂಥವು ನಾಯಿಗಳಿದ್ದು ಅಂದ್ರೆ ಅವು ಮನಿ ಹೊರಗೆ ಇರಾಕ ಇಷ್ಟಪಡ್ತಾವ ಅವು.
ಅಕ್ಕ ಚಿಕ್ಕಾಡನಾವ.
ಅಂಥವಿದ್ರ ಚಲೋ ಅನಿಸ್ತತಿ. ಇವನೇನೈತಿ ಎಷ್ಟೊತ್ತಿದ್ರು ಹೊರಗೆ ಹಾಕ್ಬೇಕು ಇವನ್ನ, ಹೊರಗನ ಸಾಕ್ಬೇಕು ಇವನ್ನ ಈ ಥರ ಇದ್ದು ಅಂದ್ರ.
ತೆಳ್ಳಗ ಇರ್ತಾವ.
ಚಿಕ್ಕಾಡಂದ್ರೆ ಭಾಳ ಜಾಸ್ತಿ ಆಗಿದ್ದು ಪಾಪ, ಹಂಗಾಗಿ ಕಡ್ದು ಕಡ್ದೆಲ್ಲ ಮೈ ನೋವಾಗಿಬಿಟ್ಟಿತ್ತು.
ಯಾಕ ಕುತ್ತಿಗೆ ತೈತ ನೋಡ್ಲೈತು.
ಈ ಥರ ನೀವು ಚಿಕ್ಕಾಡ್ ಜಾಸ್ತಿ ಆಗಿದ್ದು ಅಂದ್ರೆ ಸಾಕಿದ ನಾಯಿ ಆಗಲಿ ಯಾವಾಗಲಿ ನಿಮ್ಮ ಮನೆ ಮಗ್ಲ ಪಕ್ಕದಾಗ ಯಾವಾರ ಇದ್ದು ಅಂದ್ರೆ ಚಿಕ್ಕಾಡ್ ಜಾಸ್ತಿ ಆಗಿದ್ದು ಅಂದ್ರೆ ಏನು ಮಾಡ್ರಿ, ಸ್ವಲ್ಪ ಶಾಂಪೂ ಹಾಕಿ ತೊಳೆದು ಬಿಡ್ರಿ. ಅವೆಲ್ಲ ಮರಿಗಳು ಚಿಕ್ಕಾಡ ಮರಿಗಳೆಲ್ಲ ಸತ್ತು ಹೋಗ್ಬಿಡ್ತಾವು.
ಮತ್ತೇನಾಗಿತ್ತ?
ಆ ಥರ ಅವಕ್ಕೂ ಸ್ವಲ್ಪ ಪಾಪ ರಿಲ್ಯಾಕ್ಸ್ ಆಕತ್ಲ. ಹಂಗಾಗಿ ಬಾಯಿ ಇರಂಗಿಲ್ಲ ಹೇಳ್ಕೊಳಕ, ಮೂಕ್ ಪ್ರಾಣಿ, ಹಂಗಾಗಿ ಅವು ಬಾಯಿನೇ ಇರಂಗಿಲ್ಲ ಹೇಳ್ಕೊಳಕ್.
ಬಂದ್ಬಿಡ್ತಿ.
ಅದಕ್ಕೆ ಏನಾಗೈತೆ ಅಂದ್ರೂ ಹೇಳ್ಕೊಳಕ್ ಇರಂಗಿಲ್ಲ, ಅಷ್ಟು ಸಂಕಟ ಆಕೈತಿ ನೋಡಾಕ.
ನಿನಗ ನೋಡಿ ಎಷ್ಟು ಮೂಗೈತೆ ಎಲ್ಲ ಕಡೆ.
ಅದ್ರಾಗ ಒಂದಂತ್ರು ಊಟ ಇಲ್ದ ಮಕ್ಕೊಂಡಿತ್ತು ಒಂದ್ ದಿವ್ಸ ಸಂಚಾನ, ಅದು ಊಟನೂ ಮಾಡ್ಲಿಲ್ಲ ಯಾಕೋ ಪಾಪ.
ಅರ್ಬಿ ತಕೊಂಡ್
ಅದಕ್ಕೆ ಹೇಳಕ್ ಬಾಯಿನೂ ಇಲ್ಲಲ್ಲ, ಏನ್ ನಮಗೂ ಗೊತ್ತಾಗ್ಲಿಲ್ಲ, ಊಟನ ಮಾಡ್ಲಿಲ್ಲ.
ಅನ್ನ ಭಾಳ ತಿನ್ಬಾರ್ದು.
ಆಮೇಲೆ ಮತ್ ಮರ್ದಿವ್ಸ ಸ್ವಲ್ಪ ಆರಾಮಾತು.
ಅನ್ನಕ್ಕ ಡಾಕ್ಟರ್ ಹೋಗಲ್ಲ.
ಈ ಥರ ನೋಡಿ ಈ ಬಟ್ಟೆ ಎಲ್ಲ ನೀವೇನು ಮಾಡ್ರಿ, ಒರ್ಸಿರ್ತಿರಲ್ಲ ಅವೆಲ್ಲ ಒಗ್ದ ಬಿಡ್ರಿ, ವಾಪಸ್ ಏನ್ರಿ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ.
ಈಗ ಹಾಕಿದ್ದೆ. ಗುಡ್ ಬಾಯ್ ಹೋಗಿನ್. ಹಾ.
ಆಲ್ಮೋಸ್ಟ್ ಅಷ್ಟು 4 ಮರಿಗಳ್ನು ಕ್ಲೀನ್ ಮಾಡೀನಿ. ಕ್ಲೀನ್ ಮಾಡಿ ಸ್ವಲ್ಪ ನಡ್ಗಾಕತ್ತಿದ್ದು. ಆದಷ್ಟು ಮತ್ತು ನೀವು ಬಿಸ್ಲಿಗೆ ಮಾಡ್ರಿ ಈ ಥರ. ನೀವು ಮುಂಜಾನೆ ಮತ್ತು ಸಾಯಂಕಾಲ ಮಾಡಕ್ಕೆ ಹೋಗ್ಬೇಡ್ರಿ. ಬಿಸ್ಲಿಗೆ ಮಾಡಿದ್ರಂದ್ರೆ ಅವಕ್ಕೂ ಜಲ್ದಿನ ಮೈಯೆಲ್ಲ ಆರ್ತತಿ. ಫುಲ್ ಮಧ್ಯಾಹ್ನ ಊಟ ಆದ ತಕ್ಷಣ ನಾ ಮಾಡೀನ ಇದನ್ನೆಲ್ಲ ಕೆಲಸ. ಹಂಗ ಒನ್ ಬೈ ಒನ್ ಅದು ಜಳಕ ಮಾಡ್ಸೋದು ನೋಡಿ ಎಲ್ಲ ಓಡೋಡ್ ಹೊಂಟಿದ್ವಿ. ಓಡೋಡ್ ಹೊಂಟಿದ್ದು ಹಂಗ ಮತ್ತು ಒಂದೊಂದು ತೊಗೊಂಬಂದ ಕ್ಲೀನ್ ಮಾಡೀನಿ.
ಹಾ, ದೂರ.
ಈಗ ಎರಡು ಅದು ಆಲ್ಮೋಸ್ಟ್ ಎಲ್ಲಾನು ಕ್ಲೀನ್ ಮಾಡಿ.
ಅಕ್ಕ.
ಇವತ್ತಿನ ಡೇ ಅಂದ್ರೆ ಫುಲ್ ಈ ಥರ ಇತ್ತು. ಈ ಬ್ಲಾಗ್ ಇವತ್ತಿನ Sunday ಬ್ಲಾಗ್ ಇಷ್ಟ ಆಗೈತೆ ಅನ್ಕೊಂಡಿನಿ ನಿಮಗೆಲ್ಲ. ಏನು ಮಾಡಿರಿ, ಮಾಡಿ ಕೆಲಸ ಮಾಡಿರಿ ಅಂತ ಅನ್ಕೋಬೋದು ನೀವು. ಇಲ್ಲ, ನನ್ನ ಮನ್ಸಿಗೆ ಭಾಳ ಖುಷಿ ಕೊಟ್ಟೈತಿ. ಈ ಥರ ಬೀದಿ ನಾಯಿಗಳು ನಿಮ್ಮ ಮನೆ ಮಗ್ಳು ಏನಾರ ಇದ್ರನ ಒಂದ್ಸಲ ಪಾಪ ತೊಳಿರಿ. ಸಣ್ಣ ಇದ್ದಾಗ 2 ತಿಂಗಳದು ಇದ್ದಾಗ ಅವೆಲ್ಲೂ ಹೋಗಂಗಿಲ್ಲ ಹೊರಗೆ, ಗಲೀಜದು ತಿಂದಿರಂಗಿಲ್ಲ, ಹೊರಗೆ ಹೋಗಿದ್ ಗೊತ್ತಿರಂಗಿಲ್ಲಲ್ಲ, ಅವಾಗೆಲ್ಲ ಕ್ಲೀನ್ ಮಾಡ್ರಿ ಒಂದ್ಸಲ.
ಇಲ್ಲ. ಇದು ಹೆಂಗ್ ನೋಡ.
ಮುಂದೆ ಏನೈತಿ ಅವು ಕೈಗೆ ಸಿಗಂಗಿಲ್ಲ ನಿಮ್ಗೆ. ನನಗಂತೂ ಇವೆರಡು ಮರಿಗಳ ಮ್ಯಾಗ ಭಾಳ ಪ್ರೀತಿ ನನಗೆ, ಒಂಥರ ಡಿಫ್ರೆಂಟ್ ಆಗಿದಾವ ಎರಡು. ಒಂದು ಇನ್ನೊಂದು ಬ್ಲ್ಯಾಕ್ ಇತ್ತು ಫುಲ್, ಅದ್ರ ಮ್ಯಾಗ ಭಾಳ ಪ್ರೀತಿ ಆಗಿತ್ತು ನಂಗೆ ಇಟ್ಕೋಬೇಕದನ್ನ ಅಂತ ಹೇಳಿ. ಒಬ್ರು ಸಾಕ್ತೀವನ್ನ ನಾನು ಪಾಪ, ಹೆಣ್ಮರಿಗೆ ಯಾರು ಊಟ ಹಾಕ್ಬೇಕಂತ ಹೇಳಿ, ಗಂಡು ಮರಿ ಹೋದ್ರ ಒಯ್ಲಿ ಹೆಣ್ಮರಿಗಾರ ನಾ ಹಾಕಿದ್ರ ಆತಂತ ಹೇಳಿ ಇಟ್ಕೊಂಡಿನಿ ನಾನು.
ನಿನ್ನ ನೋಡ.
ಇವು ಎಲ್ಲಿ ತನಕ ಇರ್ತಾವ ಇರ್ತಾವು, ಆಮೇಲೆ ತಿಳುವಳಿಕೆ ಬಂದಿಂದೆಲ್ಲ ಹೋಗಿಬಿಡ್ತಾವು ಹೊರಗೆ.
ಅದ ಭಾಳ ನಡಗಾಗ್ತೈತೆ.
ಎಲ್ಲಾನು ಇಟ್ಕೊಳಕ್ಕೂ ಆಗೋದಿಲ್ಲ ನನಗೂ. ಫೈನಲಿ ಎಲ್ಲ ಆರಾಮದು. ಸಾಯಂಕಾಲ ಇದು ಆಟ ಆಡಾಕತ್ತಿದ್ದು, ಅವಾಗ ಒಂದು ಕ್ಲಿಪ್ಪಿಂಗ್ ತೊಗೊಂಡಿನಿ. ಇದ್ರ ಅಮ್ಮನ ಒಂದು ಕತಿ ಹೇಳ್ಬೇಕು ನಿಮ್ಗೆ. ಈ ನಾಯಿ ಮರಿಗಳ ಅಮ್ಮ ಗೌರಮ್ಮದಾಳಲ್ಲ, ಆಕಿಗೆ ಈಗ ಒಂದು 4-5 ತಿಂಗಳಿಂದ ಹುಚ್ಚನಾಯಿ ಕಡ್ದಿತ್ತು. ಅದು ಇಷ್ಟೊತ್ತಿಗೆ ಇರ್ತಿರ್ಲಿಲ್ಲೇನೋ ಅನಿಸ್ತತಿ. ಅದು ಮತ್ತೆಲ್ಲ ಇಂಜೆಕ್ಷನ್ ಹಾಕಿದ್ವಿ ಅದಕ್ಕೆ. ಒಂದು 7-8 ಇಂಜೆಕ್ಷನ್ ಹಾಕ್ಸುತ್ತಿತ್ತು. 2 ದಿವಸ 3 ದಿವಸ ಹಿಂಗೆ ಬಿಟ್ಬಿಟ್ಟೇನೋ ಟೈಮ್ ಕೊಟ್ಟಿದ್ರು. ಅದೆಲ್ಲ ಟ್ರೀಟ್ಮೆಂಟ್ ಕೊಡ್ಸಿದ್ವಿ, ಇಂಜೆಕ್ಷನ್ ಮಾಡಿಸಿದ್ವಿ, ಮತ್ತೆಲ್ಲ ಆರಾಮಾತು. ಆರಾಮಾದಿಂದನ ಮರಿ ಹಾಕೈತಿ. ಅದು ನಾವು ಒಂದು ವೇಳೆ ಅದಕ್ಕೇನ್ರ ಟ್ರೀಟ್ಮೆಂಟ್ ಕೊಡಲಿಲ್ಲ ಅಂದ್ರೆ ಈ ಮರಿಗಳು ಬರ್ತಿರ್ಲಿಲ್ಲ. ಯಾಕಂದ್ರೆ ಅದು ಎಷ್ಟು ವರ್ಷದಿಂದ ಇಲ್ಲೇ ಐತಿ, ಒಂದು 6-7 ವರ್ಷದಿಂದ ನಮ್ಮ ಓಣಿ ಒಳಗೈತಿ ಅದು. ಹಂಗಾದ್ರಿಂದ ಅದು ನಮ್ಗೆ ಅದನ್ನ ಹಂಗೆ ಬಿಡಾಕ ಮನ್ಸುನು ಬರಲಿಲ್ಲ. ಅದಕ್ಕೆ ಇಂಜೆಕ್ಷನ್ ಎಲ್ಲ ಕೊಟ್ಟು ಆರಾಮ್ ಮಾಡಿದ್ವಿ. ಹುಚ್ಚನಾಯಿ ಕಡ್ದಿತ್ತಂದ್ರೆ ಅದು ಆ್ಯಕ್ಚುಲಿ ಅದು ಉಳಿತಿರ್ಲಿಲ್ಲ ಪಾಪ. ಅದನ್ನು ಅದಕ್ಕೆ ಮಿದು ಮೆಟ್ಟಿಗೆನ ಕಡ್ದಿತ್ತು. ಹಾಗಾಗಿ ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಿದ್ವಿ, ಸಕ್ಸಸ್ ಆತದನು. ಅದ್ರ ಮಕ್ಕಳನ್ನು ಭಾಳ ಚಂದ ಬಂದಾವ ಈ ಸಲ. ಎಷ್ಟು ಆರಾಮದಾವ ನೋಡ್ರಿ, ಎಷ್ಟು ಹೆಲ್ದಿದಾವು ಮಕ್ಕಳೆಲ್ಲ. ಇದನ್ನ ಇಂಥವು ಮರಿಗಳು ಸಿಗುದು ಸಾಕೋರ್ಗೆ ಭಾಳ ಕಡಿಮೆ. ಬೀದಿ ನಾಯಿ ಸಾಕೋರು ಇರ್ತಾರಲ್ಲ ಒಬ್ಬೊಬ್ರು ಹೊಲದೊಳಗ ಅದು ಹಿಂಗ, ಅವ್ರಿಗೆ ಇಂಥ ಮರಿಗಳು ಸಿಗುದು ಕಡಿಮೆ.
ಕಕ್ಕ.
ಅದಕ್ಕಾಗಿ ನಮ್ಮಲ್ಲೇ ಮರಿಗಳು ನಿಂದ್ರಂಗಿಲ್ಲ, ಜಲ್ದಿ ಜಲ್ದಿ ಓದಿ ಓದ್ ಬಿಡ್ತಾರು. ಇವಾಗ ಒಬ್ಬೊಬ್ರು ಹೆಣ್ ಮರಿ ಅಂದ್ರೂ ಕೇಳಂಗಿಲ್ಲ. ಅವು ಚಂದ ಇದ್ದು ಅಂದ್ರ ಒಂಥರ ನೋಡಾಕ್ ದಾಡ್ಸಿ ಚಂದ ಇದ್ದು ಅಂದ್ರ ಓದ್ ಒಯ್ದು ಬಿಡ್ತಾರು. ಹಾಗಾಗಿ ಭಾಳ ಹೆಲ್ದಿದಾವು ಈ ಸಲ. ಈ ಸಲ 5 ಮರಿ ಅಷ್ಟ ಹಾಕಿತ್ತು, ಹೋದ್ ಸಲ 6 ಹಾಕಿತ್ತು. ಇವತ್ತಿನ ವಿಡಿಯೋ ನಿಮ್ಗೆ ಎಲ್ಲಾರ್ಗು ಇಷ್ಟ ಆಗೈತೆ ಅನ್ಕೊಂಡಿನಿ ನಾನು. ಇಷ್ಟ ಆದ್ರೆ ಏನು ಮಾಡ್ಬೇಕಂತ ಗೊತ್ತೈತಿ. ಹೊಸದಾಗಿ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ, ಯಾಕಂದ್ರೆ ನಾನು ಫಸ್ಟ್ ವಿಡಿಯೋ ಹಾಕಿದಾಗ ನಿಮ್ಗನ ವಿಡಿಯೋ ರೀಚ್ ಆಕ್ಕವು. ಏನಾದರೂ ಒಂದು ವಿಷಯ ನಿಮಗೆ ಇದ್ರಾಗ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗೆ ಕಮೆಂಟ್ನು ಮಾಡ್ರಿ, ನಂಗೂ ಖುಷಿ ಆಕೈತಿ. ಹೊಸ ಹೊಸ ವಿಡಿಯೋ ಮಾಡಾಕ್ನು ನಂಗೂ ಮೋಟಿವೇಟ್ ಅನಿಸ್ತೈತಿ. ಹಂಗೆ ಇದೇ ಥರ ಸಪೋರ್ಟ್ ಇರಲಿ ನಿಮ್ಮದು. ಇವತ್ತಿನ ವಿಡಿಯೋ ಇಷ್ಟ. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತೇನೆ ನಾನು. ಇನ್ನೊಂದು ಚೂರು ಕೆಲಸ ಐತಿ, ಸಾಯಂಕಾಲ ಸ್ವಲ್ಪ ಅಡ್ಗೆ ಮಾಡಬೇಕು. ಇವತ್ತಿನ Sunday ಹಿಂಗಿತ್ತು ನಂದು. ನಿಮ್ಮ ಜೊತೆ ಹಂಚ್ಕೋಬೇಕು ಅನಿಸ್ತು ಇವತ್ತ. ಪ್ರತಿದಿನ ನಾನು ಏನಾರ ಕಂಟೆಂಟ್ ಇದ್ದಾಗ ಮಾತ್ರ ಅಷ್ಟೇ ವಿಡಿಯೋ ಮಾಡ್ತೇನೆ, ಜಾಸ್ತಿ ಬ್ಲಾಗ್ ವಿಡಿಯೋ ಎಲ್ಲ ಮಾಡಂಗಿಲ್ಲ ನಾನು. ಇವತ್ತು ಒಂಥರ ಬ್ಲಾಗು ಕಂಟೆಂಟು ಎಲ್ಲಾನು ಸಿಕ್ಕೈತೆ ಅನ್ಕೊಂಡು ನಿಮಗೆ. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತೇನೆ ನಾನು. ಅಲ್ಲಿವರೆಗೂ thanks for watching, take care, bye.